ಹಾಯ್ ಫ್ರೆಂಡ್ಸ್, ತುಂಬ ದಿವಸ ಆದಮೇಲೆ ಮತ್ತೆ ವಿಡಿಯೋ ಮಾಡ್ತಾಯಿದ್ದೀನಿ. ಪ್ಲೀಸ್ ಯಾರು ಬೇಜಾರು ಮಾಡ್ಕೊಬೇಡಿ. ಬೇಜಾರು ಮಾಡಿಕೊಂಡೆ ಈ ವಿಡಿಯೋನ ಫುಲ್ಲು ನೋಡಿ ಫ್ರೆಂಡ್ಸ್, ಫುಲ್ಲು ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಹಾಗೆ ಯಾರೆಲ್ಲ ಹೊಸಬರು ನನ್ನ ವಿಡಿಯೋ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವಿಡಿಯೋ ನೋಡಿ ಅಂತ ಕೇಳ್ಕೊತೀನಿ. ತುಂಬ ದಿವಸ ಆಯಿತು ನಾನು ವಿಡಿಯೋಸ್ ಮಾಡಿ, ಯಾಕೋ ಇತ್ತೀಚೆಗೆ ವಿಡಿಯೋ ಮಾಡೋಕ್ಕಾಗ್ತಾಯಿಲ್ಲ, ಸ್ವಲ್ಪ ಕಷ್ಟ ಆಗ್ತಾಯಿತ್ತು. ಮತ್ತು ನನ್ನ ಪರ್ಸ್ನಲ್ ಪ್ರಾಬ್ಲಮ್ಮು ಸ್ವಲ್ಪ ಇತ್ತು, ಅದೆಲ್ಲ ನಾನು ಮುಂದೆ ಹೇಳ್ಕೊತೀನಿ. ಈಗ ಇವತ್ತು ನಮ್ಮನೆಯಲ್ಲಿ ಒಂದು ಸಿಂಪಲ್ಲಾಗಿರೋ ಫಂಕ್ಷನ್ ಇಟ್ಕೊಂಡಿದ್ದೀರಿ. ಇವರು ಬೇರೆ ಯಾರೂ ಅಲ್ಲ, ನಮ್ಮ ಅಣ್ಣನ ಸೊಸೆ, ಅಂದರೆ ನಮ್ಮ ಅಣ್ಣನ ದೊಡ್ಡ ಮಗನ ಹೆಂಡತಿ. ಅವರು ಪ್ರೆಗ್ನೆಂಟ್ ಆಗಿದ್ದರು, ಅದಕ್ಕೆ ಅವ್ರಿಗೂ ಸೀರೆ ಉಡ್ಸೋಣ ಅಂತ ಅಂದ್ಬಿಟ್ಟು ನಾನು ಮತ್ತು ನನ್ನ ತಮ್ಮನ ಹೆಂಡ್ತಿ ಇಬ್ಬರು ಸೇರಿಕೊಂಡು ಅವ್ರನ್ನ ಮನೆಗೆ ಕರೆಸ್ಬಿಟ್ಟು ಸಿಂಪಲ್ಲಾಗಿ ಈ ಥರ ಒಂದು ಕಾರ್ಯಕ್ರಮ ಇಟ್ಕೊಂಡಿದ್ದೀರಿ. ಎಷ್ಟೇ ಆಗಲಿ ಅಣ್ಣನ ಸೊಸೆ ಅಲ್ವಾ, ಫಸ್ಟು ನಮ್ಮ ಮನೆಗೆ ಅಂದರೆ ನಮ್ಮ ಅಣ್ಣ ಈಗಿಲ್ಲ, ಇದಿರೋ ಖುಷಿ ಪಡ್ತಾಯಿದ್ನೋ ಏನೋ, ಆದರೆ ನನಗೆ ತುಂಬ ಖುಷಿ ಆಗ್ತೈತೆ. ಸರಿ, ಅವ್ರನ್ನ ಕರೆಸ್ಬಿಟ್ಟು ಒಂದು ಸಿಂಪಲ್ಲಾಗಿ ಈ ಥರ ಒಂದು ಫಂಕ್ಷನ್ ಮಾಡ್ತಾಯಿದ್ದೀರಿ. ಸೀರೆ ಎಲ್ಲ ತಂದು ಒಂದು 3 ಥರ ತಿಂಡಿ ನಾನೇ ಮನೆಯಲ್ಲೇ ಮಾಡಿದ್ದೆ. ಒಂದು 5 ಥರ ಹಣ್ಣು ತೊಗೊಂಬಂದು ಈ ಥರ ಮಾಡ್ತಾಯಿದ್ದೀನಿ. ನಾವೇ ನಮ್ಮ ಮನೆಯವರೇ ಸೇರಿಕೊಂಡು ಮಾಡ್ತಾಯಿರೋದು, ಬೇರೆ ಯಾರಿಗೂ ಹೇಳಲಿಲ್ಲ, ಯಾರನ್ನೂ ಕರೆದೂ ಇಲ್ಲ. ಮತ್ತು ಅಷ್ಟು ಗ್ರ್ಯಾಂಡಾಗೇನು ಮಾಡ್ತಾಯಿಲ್ಲ. ಪ್ರತಿಯೊಂದು ಹೆಣ್ಣಿಗೂ ಅಷ್ಟೇ ಆಸೆ ಇರುತ್ತಲ್ಲ ಫ್ರೆಂಡ್ಸ್, ಇದೇ ಥರನೇ ಮಾಡಬೇಕು, ಹೀಗೆ ಇರಬೇಕು, ಇದೇ ಥರನೇ ಇರಬೇಕು ಅಂತ. ಅದು ಅಲ್ಲದೆ ಇದು ಫಸ್ಟು ಪ್ರೆಗ್ನೆಂಟ್ ಅಂದರೆ ಫಸ್ಟ್ ಪಾಪುದು ಇದು. ಅವ್ರಿಗೂ ಆಸೆ ಇರುತ್ತೆ, ಒಬ್ಬೊಬ್ರು ಹೇಳ್ಕೊತಾರೆ, ಒಬ್ಬೊಬ್ರು ಹೇಳ್ಕೊಳಲ್ಲ. ಇನ್ನು ಕೆಲವರು ಮನ್ಸ ಎಲ್ಲ ಅರ್ಥ ಮಾಡಿಕೊಂಡು ಮಾಡಿಬಿಡ್ತಾರೆ. ನನಗೆ ಗೊತ್ತಾಯಿತು, ನನಗನ್ನಿಸ್ತು ಮಾಡಬೇಕು ಅಂತ. ಅದಕ್ಕೆ ನಾನು ಮತ್ತು ನನ್ನ ತಮ್ಮನ ಹೆಂಡ್ತಿ ಇಬ್ಬರು ಸೇರಿಕೊಂಡು ಇದು ಮಾಡ್ತಾಯಿದ್ದೀರಿ. ತುಂಬ ಸಿಂಪಲ್ಲಾಗಿದೆ ಫ್ರೆಂಡ್ಸ್, ಇಷ್ಟೇ ನನಗೆ ಗೊತ್ತಿರೋದು ಮಾಡ್ತಾಯಿದ್ದೀರಿ. ಫ್ರೆಂಡ್ಸ್, ನಾನು ಇಷ್ಟು ದಿವಸ ವಿಡಿಯೋ ಮಾಡಿಲ್ಲ, ಯಾಕೆ ಅಂದರೆ ನನಗೆ ವಿಡಿಯೋ ಮಾಡೋಕ್ಕೆ ಸ್ವಲ್ಪ ಕಷ್ಟ ಆಗ್ತಾಯಿತ್ತು. ಮತ್ತು ತುಂಬ ದಿವಸ ವಿಡಿಯೋ ಮಾಡೋದು ಬಿಟ್ಟಿದ್ದೆ, ಇಂಟ್ರೆಸ್ಟು ಸಹ ಇರಲಿಲ್ಲ ನನಗೆ, ಯಾಕೋ ಗೊತ್ತಿಲ್ಲ. ಫೋನ್ ತೊಗೊಂಡು ವಿಡಿಯೋ ಮಾಡೋಕ್ಕೋಗಿ ವಿಡಿಯೋ ಮಾಡಿ ಇಟ್ಕೊತೀನಿ, ಎಡಿಟ್ ಮಾಡಬೇಕಾದ್ರೆ ಇಂಟ್ರೆಸ್ಟೇ ಇರ್ತಾಯಿರಲಿಲ್ಲ, ಟೈಮ್ ಸಾಕಾಗ್ತಾಯಿರಲಿಲ್ಲ. ಈ ಎಡಿಟಿಂಗ್ ಮಾಡಬೇಕಾದ್ರೆ ಸ್ವಲ್ಪ ಯಪ್ಪ ಟೈಮು ಮಲ್ಗೋದು ಯಾವಾಗ ಅಂತಂದ್ಬಿಟ್ಟು ಹೀಗೆ ದಿನಗಳೆಲ್ಲ ಹೋಯ್ತು ಫ್ರೆಂಡ್ಸ್. ಹಂಗಾಗಿ ಎಷ್ಟೋ ವಿಡಿಯೋಗಳನ್ನ ವಿಡಿಯೋ ಮಾಡಿಬಿಟ್ಟು ಎಡಿಟ್ ಮಾಡ್ದಿರ ಸುಮ್ಮನೆ ಇಟ್ಬಿಟ್ಟಿದ್ದೆ. ಅಂದರೆ ನನಗೆ ಸ್ವಲ್ಪ ಸೋಂಬೇರಿತನ, ಈ ಸೋಂಬೇರಿತನ ಬಂದುಬಿಡ್ತು. ಕೆಲಸ ಮಾಡೋಷ್ಟರಲ್ಲೇ ಸಾಕಾಯಿತು ಸಾಕಾಯಿತು ಅಂತ ಹೋಗಿ ಮಲ್ಕೊಂಬಿಡ್ತಿದ್ದೆ. ಅದಕ್ಕೆ ಮುಂದೆ ಹಂಗೆ ಮಾಡಬಾರ್ದು ಅಂತ ಅಂದ್ಕೊಂಡಿದ್ದೀನಿ. ಯಾಕೆ ಅಂತಂದರೆ ಆ ಥರ ಮಾಡಿ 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 ದಪ್ಪ ಆಗ್ಬಿಟ್ಟಿದ್ದೀನಿ ಫ್ರೆಂಡ್ಸ್ ನಾನು. ನನಗೇ ನನ್ನನ್ನು ನೋಡಿಕೊಂಡ್ರೆ ನನಗೇನೆ ಭಯ ಆಗುತ್ತೆ, ಅಷ್ಟು ದಪ್ಪ ಹೋಗ್ಬಿಟ್ಟಿದ್ದೀನಿ. ಹೆಂಗಪ್ಪ ಇದನ್ನ ನಾನು ಸಣ್ಣ ಹೋಗೋದು ಅಂತ ಯೋಚನೆ ಬೇರೆ ಆಗೋಗ್ಬಿಟ್ಟಿದೆ. ಅದಕ್ಕೆ ನೋಡೋಣ ಫ್ರೆಂಡ್ಸ್. ನನ್ನ ಫ್ರೆಂಡ್ಸು ಹೇಳಿದ್ರು ಏನಂತ, ನೀನು ವಿಡಿಯೋ ಮಾಡೋದು ಬಿಟ್ಟಿದ್ಯಾ, ಮತ್ತು ಇವಾಗ ಯಾವುದೇ ರೀತಿ ಏನು ಯೋಚನೆ ಇಲ್ಲ, ಮನೇಲಿ ಕೆಲಸ ಮಾಡ್ತೀಯಾ ಆರಾಮಾಗಿ, ಯಾವುದೇ ಟೆನ್ಷನ್ ಇಲ್ದಿರ ತಿಂತೀಯ, ಕೆಲಸ ಮಾಡ್ತೀಯ, ತಿಂತೀಯ, ಮಲಗ್ತೀಯ, ಅಷ್ಟೇ ನಿನ್ನ ಕೆಲಸ, ಟೆನ್ಷನ್ ಇಲ್ಲ, ಅದಕ್ಕೆ ಇಷ್ಟು ದಪ್ಪ ಆಗಿದೆಯಾ ಅಂತ ಹೇಳ್ತಿದ್ರು. ನನಗೂ ಹಾಗೆ ಅನಿಸ್ತೈತೆ. ಆದರೆ ಏನು ಗೊತ್ತಾ, ನಾನು ಅವ್ರು ಹೇಳೋದು ನಿಜ ಮತ್ತು ನನಗನ್ಸಿದ್ದು ನಿಜ. ಏನಂತಂದರೆ ಏನಾದರೂ ಸ್ವಲ್ಪ ಯಾವುದ್ರ ಬಗ್ಗೆ ಆದರೂ ಇಂಟ್ರೆಸ್ಟಾಗಿ ಕೆಲಸ ಮಾಡೋದು, ಏನಾದರೂ ಸ್ವಲ್ಪ ಟೆನ್ಷನ್ನು ಅನ್ನೋದು ಇದ್ದರೆ ಸ್ವಲ್ಪ ಅದ್ರ ಕಡೆ ಹೋಗುತ್ತಲ್ಲವ, ನಮಗೆ ಗಮನ ಎಲ್ಲ ಅದ್ರ ಕಡೆ ಹೋಗುತ್ತೆ. ಅದಕ್ಕೆ ಸರಿ ಇನ್ನೇನು ಮಾಡೋದು, ಮನೇಲಿ ಕೂತ್ಕೊಂಡು ನಾನು ಇನ್ನೇನು ಮಾಡೋಕ್ಕಾಗಲ್ಲ, ಬೇರೆ ಎಲ್ಲೂ ಕೆಲ್ಸಕ್ಕೆ ಹೋಗಲ್ಲ, ಈ ಕೆಲಸ ಮಾಮೂಲಿ ಕೆಲಸ ಮನೇಲಿ ಇದ್ದೇ ಇರುತ್ತೆ. ಅದಕ್ಕೆ ನಾನು ವಿಡಿಯೋ ಮಾಡ್ತೀನಿ, ಮತ್ತೆ ವಿಡಿಯೋ ಮಾಡ್ಕೊಂಡು ಹೋಗೋಣ ನೋಡೋಣ. ನನ್ನ ಇಂಟ್ರೆಸ್ಟೆಲ್ಲ ಸ್ವಲ್ಪ ಅದ್ರ ಕಡೆ ಕೊಟ್ಟರೆ ಸ್ವಲ್ಪ ನನ್ನ ಮೈಂಡು ಫ್ರೆಶ್ ಆಗುತ್ತೆ, ಮತ್ತು ಯಾವುದೇ ಬೇರೆ ಥರ ಎಲ್ಲ ಯೋಚನೆಗಳೂ ಬರೋದಿಲ್ಲ. ಅದಕ್ಕೆ ಫ್ರೆಂಡ್ಸ್ ಇವತ್ತಿಂದ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟೇ ಫ್ರೆಂಡ್ಸ್, ಇದು ನಿಮ್ಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊತೀನಿ. ಈ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ನೋಡಿ ಇವಾಗ ಶ್ರೀಮಂತನ ಮಾಡ್ತಾಯಿದ್ದೀರಿ, ತುಂಬ ಸಿಂಪಲ್ಲಾಗಿ ಮಾಡ್ತಾಯಿದ್ದೀರಿ ನಮ್ಮನೆಯವರೇನೇ ಸೇರಿಕೊಂಡು. ನೋಡಿ ದಪ್ಪ ಆಗಿದ್ದೀನ, ನೋಡಿ ಎಷ್ಟು ದಪ್ಪ ಆಗಿದ್ದೀನಿ ಅಂತ ನನಗೇನೆ ಭಯ ಆಗುತ್ತೆ ಫ್ರೆಂಡ್ಸ್. ನಾನು ನೋಡಿಕೊಂಡ್ರೆ ಅಷ್ಟು ದಪ್ಪ ಆಗಿದ್ದೀನಿ, ನನಗೆ ಹೆಂಗಪ್ಪ ಸಣ್ಣ ಆಗೋದು ಅನ್ನೋ ಯೋಚನೆ ಬೇರೆ ಬಂದುಬಿಟ್ಟಿದೆ. ಅದಕ್ಕೆ ಸಣ್ಣ ಆಗಬೇಕು. ಏನು ಗೊತ್ತಾ ಫ್ರೆಂಡ್ಸ್, ಇವಾಗ ನಾನು ನನ್ನ ಇಂಟ್ರೆಸ್ಟು, ನನಗೆ ಸ್ವಲ್ಪ ಟೈಮು ರಾತ್ರಿ ಹೊತ್ತು ಬೇಗ ಊಟ ಮಾಡ್ತೀನಿ, ಮಲ್ಕೊಂಬಿಟ್ಟು ನಿದ್ದೆ ಮಾಡಿಬಿಡ್ತೀನಿ, ಮತ್ತು ಬೆಳಗ್ಗೆ ಎದ್ದೊಳ್ತೀನಿ, ಮಾಮೂಲಿ ಎಲ್ಲ ಕೆಲಸ ಎಲ್ಲ ಮಾಡ್ತೀನಿ. TV ನೋಡೋ ಹುಚ್ಚೇನಿಲ್ಲ ನನಗೆ. ಇವಾಗ ಫೋನಂತೂ ಜಾಸ್ತಿ ಇಲ್ಲ. ಮತ್ತು ಕೆಲಸ ಎಲ್ಲ ಆಗಿದೆ ತಡಿ ಹೋಗಿ ಮಲ್ಕೊಬೇಕು ಅಂತ ಹೋಗಿ ಮಲ್ಕೊಂಬಿಡ್ತೀನಿ. ಹಿಂಗೆ ಮತ್ತು ಮಾಮೂಲಿ ಟೈಮ್ ಹಿಂಗೆ ದಿನ ಹೋಗ್ತಾನೆ ಇರುತ್ತೆ. ಮುಂಚೆ ಎಲ್ಲ ಇಷ್ಟೊಂದು ಟೈಮ್ ಇರ್ತಾಯಿರಲಿಲ್ಲ ನನಗೆ ಯೂಟ್ಯೂಬ್ ಮಾಡಬೇಕಾದ್ರೆ. ಆವಾಗ ಯೂಟ್ಯೂಬ್ ಮಾಡಬೇಕಾದ್ರೆ ಹೋಗೋದು, ಕೆಲಸ ಮನೇಲಿ ಕೆಲಸ ಮಾಡೋದು, ಅದೇ ಎಡಿಟಿಂಗು, ಮತ್ತು ಬೇರೆ ಒಬ್ಬರು ವೀಡಿಯೋಸ್ ನೋಡಿ ಸಪೋರ್ಟ್ ಮಾಡೋದು, ಅದನ್ನ ಅಪ್ಲೋಡ್ ಮಾಡೋದು, ಇದೇ ಇದರಲ್ಲಿ ಸ್ವಲ್ಪ ಟೈಮು ಹೋಗ್ತಿತ್ತು. ಮತ್ತು ನನಗೆ ಮಲಗೋಕ್ಕೆ ಟೈಮ್ ಸಿಗ್ತಾಯಿರಲಿಲ್ಲ. ಆದರೆ ಇವಾಗ ತುಂಬ ಟೈಮ್ ಇದೆಯಲ್ಲ, ನಾನು ವಿಡಿಯೋ ಮಾಡ್ತಾಯಿರಲಿಲ್ಲ, ವಿಡಿಯೋ ಮಾಡದಿರೋದಕ್ಕೆ ಎಡಿಟಿಂಗ್ ಮಾಡ್ತಾಯಿಲ್ಲ, ಸ್ವಲ್ಪ ಸೋಂಬೇರಿತನವೂ ಆಗಿದ್ದೀನಿ. ಕರೆಕ್ಟ್ ಟೈಮ್ಗೆ ಊಟ ಮಾಡಿ ನೋಡಿ ಅಲ್ಲಿ ಒಡ್ಕೊಳುತ್ತೆ. ಕರೆಕ್ಟ್ ಟೈಮ್ಗೆ ಊಟ ಮಾಡ್ತೀನಿ, ಕರೆಕ್ಟ್ ಟೈಮ್ಗೆ ಮಲಗ್ತೀನಲ್ಲ, ಹಂಗಾಗಿ ದಪ್ಪ ಹೋಗ್ಬಿಟ್ಟಿದ್ದೀನಿ. ಅದಕ್ಕೆ ಇನ್ನು ಮುಂದೆ ಆ ಥರ ಆಗೋದು ಬೇಡ, ಯಾವುದ್ರ ಬಗ್ಗೆ ಆದರೂ ಸ್ವಲ್ಪ ಇಂಟ್ರೆಸ್ಟಾಗಿ ಏನಾದರೂ ಮಾಡೋಣ ಮನೆಯಲ್ಲೇ. ಇದು ಸಕ್ಸಸ್ ಆಗಲಿ ಹೋಗಲಿ ಫ್ರೆಂಡ್ಸ್, ಅಟ್ಲೀಸ್ಟ್ ನಾವು ಒಂದು ವಿಡಿಯೋ ಮಾಡಿ ಅದರಲ್ಲಿ ಒಂದು ಏನೋ ಒಂದು ಮೆಮೊರಿ ಅನ್ನೋದು ಇರ್ತೈತಲ್ಲ, ನಾವು ಈಗೆಲ್ಲ ಏನು ಮಾಡ್ತಾಯಿದ್ದೀರಿ, ಇನ್ನು ಮುಂದಕ್ಕಾದರೂ ನೋಡ್ಬೋದಲ್ಲ, ಅದಕ್ಕೋಸ್ಕರನಾದರೂ ವಿಡಿಯೋ ಮಾಡಾಕೋಣ. ನನಗೆ ಅದೃಷ್ಟ ಅನ್ನೋದಿದ್ದರೆ, ಆ ದೇವರು ಕೃಪೆ ನನ್ನ ಮೇಲೆ ಇದ್ದರೆ ಯೂಟ್ಯೂಬಲ್ಲಿ ಸಕ್ಸಸ್ ಆಗ್ತೀನಿ. ನನಗೂ ಆಸೆ ಇದೆ, ಆ ದೇವರಲ್ಲೂ ಕೇಳ್ಕೊತೀನಿ ನಿಮ್ಮ ಸಪೋರ್ಟು ನನಗೆ ಇರಲಿ ಅಂತ. ಇಷ್ಟೇ ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ಇಷ್ಟು ಮಾಡಿಕೊಂಡು ನಾನು ಇನ್ನು ಮುಂದೆ ವಿಡಿಯೋ ಮಾಡಿಕೊಂಡು ಇಷ್ಟು ದಿವಸ ಯಾವ ಥರ ನಾನು ವಿಡಿಯೋ ಹಾಕ್ಕೊಂಡು ಹೋಗ್ತಿದ್ನೋ ಇದಕ್ಕೂ ಮುಂಚೆ ಅದೇ ಥರನೇ ಮಾಡಿಕೊಂಡು ನಾನು ಮನೆಯಲ್ಲಿ ಏನು ಕೆಲಸ ಮಾಡ್ತೀನೋ, ಏನು ಅಡುಗೆ ಮಾಡ್ತೀನೋ, ನಾನು ಯಾವ ರೀತಿ ಇರ್ತೀನೋ ಇದನ್ನೇ ಮಾಡಿಕೊಂಡು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಮತ್ತು ನನ್ನ ಫೇಸ್ ಪ್ಯಾಕು, ಹೇರ್ ಪ್ಯಾಕುದು ಸ್ವಲ್ಪ ಕಮ್ಮಿನೇ, ನನಗೆ ಅದ್ರ ಬಗ್ಗೆ ಇಂಟ್ರೆಸ್ಟ್ ಇಲ್ಲ. ಆದರೂ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳಕ್ಕೆ ಟ್ರೈ ಮಾಡ್ತೀನಿ. Thank you friends, ಇಷ್ಟೊತ್ತು ನನ್ನ ವಿಡಿಯೋಸ್ ನೋಡಿ ಮತ್ತು ನನ್ನ ಮಾತುಗಳು ಕೇಳಿದ್ದಕ್ಕೆ ತುಂಬ ತುಂಬ ಧನ್ಯವಾದ ಹೇಳ್ತೀನಿ. ಇನ್ನು ಮುಂದೆ ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೊತೀನಿ. ಈ ವಿಡಿಯೋ ನನಗೆ ಎಂಡ್ ಮಾಡ್ತಾಯಿದ್ದೀನಿ. ಬಾಯ್ ಫ್ರೆಂಡ್ಸ್, ಮತ್ತೆ ನೋಡೋಣ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Bye friends.